ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಈ ಪ್ರಪಂಚದಲ್ಲಿ ವಿಶೇಷವಾಗಿ ನಾವು ಜೀವನದಲ್ಲಿ ಅಭಿವೃದ್ಧಿ ಆಗೋದಲ್ದೇನೆ ಒಂದಷ್ಟು ಜನಗಳಿಗೆ ಹೆಲ್ಪ್ ಮಾಡಬೇಕು, ಸಹಾಯ ಮಾಡಬೇಕು. ಆ ಒಂದು ಮಾಡುವಂತಹ ಸಹಾಯವನ್ನು ಅವರ ಕೊನೆಯ ಉಸಿರಿರೋ ತನಕ ನಮ್ಮನ್ನು ನೆನೆಸ್ಕೋಬೇಕು. ಆ ರೀತಿಯಲ್ಲಿ ನಾವು ಅವರಿಗೆ ಹೆಲ್ಪ್ ಮಾಡಬೇಕು ಅಂದರೆ ಅದಕ್ಕೆ ಒಂದೇ ಒಂದು ದಾರಿ ಏನಿದೆ ಅಂದರೆ ಅದು ದೇವರ ಒಂದು ವಿಚಾರದಲ್ಲಿ ನಾವು ಮಾಡುವಂತಹ ಅವರಿಗೆ ಸಹಾಯ. ಅಂತಹ ಒಂದು ವಿಚಾರಗಳು ಯಾವುದು ಅಂದರೆ ವಿಶೇಷವಾಗಿರ್ತಕ್ಕಂಥ ಜ್ಞಾನ ಶಾಸ್ತ್ರಗಳು. ಆ ಶಾಸ್ತ್ರಗಳಲ್ಲಿ ಜ್ಯೋತಿಷ್ಶಾಸ್ತ್ರ, ಪ್ರಶ್ನಾಶಾಸ್ತ್ರ, ಸಂಖ್ಯಾಶಾಸ್ತ್ರ, ವಾಸ್ತುಶಾಸ್ತ್ರ, ಟ್ಯಾರೋ ಕಾರ್ಡ್ಗಳು ಇವೆಲ್ಲವೂ ಕೂಡ ಅದ್ಭುತವಾಗಿರತಕ್ಕಂಥ ವಿಚಾರಗಳು. ಇದನ್ನು ನಾವು ಒಂದಷ್ಟು ಜನಗಳಿಗೆ ಕರೆಕ್ಟಾಗಿ ಅವರ ಮಾಹಿತಿಯನ್ನು ಕೊಟ್ಟು ಅವರಿಗೆ ಇಂತಿಂಥದ್ದೇ ಪರಿಹಾರ ಅಂತಕ್ಕಂಥ ವಿಚಾರವನ್ನು ಹೇಳಿ ಅಂತಹ ಪರಿಹಾರವನ್ನು ನಾವು ಅವರಿಗೆ ಸೂಚನೆ ಮಾಡೋದಲ್ಲದೆ ನಾವೇ ಅವರಿಗೆ ಮಾಡಿಕೊಟ್ಟಾಗ ಅವರ ಜೀವನದಲ್ಲಿ ಯಾವತ್ತೂ ಕೂಡ ಅವರು ನಮ್ಮನ್ನು ನೆನೆಸ್ಕೋತಾರೆ. ಅಂತಹ ವಿಚಾರದಲ್ಲಿ ನಾವು ಈ ಒಂದು 24 ವರ್ಷಗಳಲ್ಲಿ ಸಾಕಷ್ಟು ಜನಗಳಿಗೆ ಈ ಥರದ ಪರಿಹಾರಗಳನ್ನ ಮಾಡಿಕೊಟ್ಟಿದ್ದೀವಿ. ಅದರಲ್ಲಿ ಎಲ್ಲರೂ ನಮ್ಮನ್ನು ಫೋನ್ ಮಾಡ್ತಾರೆ, ಹೇಳ್ತಾರೆ ಅಂತಲ್ಲ, ಕೆಲವರು ಮಾತ್ರ ತುಂಬ ನೆನೆಸ್ಕೊಳ್ತಾರೆ, ಫೋನ್ ಮಾಡ್ತಾರೆ. ಇನ್ನು ಕೆಲವರಿಗೆ ಟೈಮ್ ಇರೋದಿಲ್ಲ, ಇನ್ನು ಕೆಲವರಿಗೆ ಆ ಮಾಡಿರ್ತಕ್ಕಂಥದ್ದನ್ನು ಮರ್ತೇ ಹೋಗ್ಬಿಟ್ಟಿರ್ತಾರೆ. ಈ ಥರದ್ದು ವಿಚಾರಗಳು ಇರುತ್ತೆ. ಇರಲಿ, ಆ ನೆಗೆಟಿವ್ಗಿಂತ ನಾವು ಯಾವಾಗಲೂ ಕೂಡ ಪಾಸಿಟಿವ್ ಕಡೆಗೆ ಹೋಗ್ತಾ ಇರಬೇಕು. ಪಾಸಿಟಿವ್ ವಿಚಾರಗಳು ಅಂದರೆ ಇನ್ನೊಂದಷ್ಟು ಜನಕ್ಕೆ ನಾವು ಹೆಲ್ಪ್ ಮಾಡಬೇಕು ಅಂತಕ್ಕಂಥ ವಿಚಾರ. ನಮ್ಮ ಜೀವನದಲ್ಲಿ ನಾವು ಫಸ್ಟು ಅಭಿವೃದ್ಧಿ ಮಾಡ್ಕೋಬೇಕು, ಆಮೇಲೆ ಬೇರೆಯವರಿಗೆ ಹೆಲ್ಪ್ ಮಾಡಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ನಾವೇ ಜೀವನದಲ್ಲಿ ತುಂಬ ಕಷ್ಟದಲ್ಲಿ ಇರ್ತೀವಿ, ನಮ್ಮ ಜೀವನದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಅಭಿವೃದ್ಧಿ ಇರಲ್ಲ, ಅನುಕೂಲ ಇರಲ್ಲ. ಇಂತಹ ಒಂದು ಸಂದರ್ಭದಲ್ಲಿ ಆ ಜ್ಞಾನ ವಿದ್ಯೆ ಅಂತಕ್ಕಂಥದ್ದು ಬಹಳ ಹೆಲ್ಪ್ ಮಾಡುತ್ತೆ. ಯಾವ ವಿದ್ಯೆ? ನಾವು ಕಲಿಸಿಕೊಡುವಂತಹ ಮಹಾವಿದ್ಯೆ ಪ್ರಶ್ನಾಶಾಸ್ತ್ರ, ತಾಂತ್ರಿಕ ವಿದ್ಯೆ, ದೀಕ್ಷೆಗಳು, ಕೊಡುವಂತಹ ಅದ್ಭುತ ವಸ್ತುಗಳು, ಇವೆಲ್ಲವೂ ಕೂಡ ಒಂದು ವಿಶೇಷವಾಗಿ ಅಭಿವೃದ್ಧಿಯ ಕಡೆಗೆ ಕರ್ಕೊಂಡು ಹೋಗ್ತಾ ಇರುತ್ತೆ. ನಾವು ಮಾಡಿರುವಂತಹ ಅಷ್ಟು ಕ್ಲಾಸ್ಗಳಲ್ಲಿ ಹಲವಾರು ಜನ ಈ ಒಂದು ವಿದ್ಯೆಯನ್ನು ಕಲ್ತ್ಕೊಂಡು ಅವರೇ ಸ್ವತಃವಾಗಿ ಒಂದು ಆಫೀಸನ್ನು ಮಾಡಿಕೊಂಡು ಒಂದಷ್ಟು ಜನಗಳಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ, ಒಂದಷ್ಟು ಪರಿಹಾರವನ್ನು ಕೊಡ್ತಾ ಇದ್ದಾರೆ.
ಇಂತಹ ಒಂದು ವಿಚಾರದಲ್ಲಿ ಸುಮಾರು ವರ್ಷಗಳಿಂದ ಕ್ಲಾಸನ್ನು ಮಾಡ್ಕೊಂಡು ಬಂದಿದ್ದೀವಿ. ಈಗ ಕೊನೆಯದಾಗಿ ಈ ಒಂದು ವಿಶೇಷವಾಗಿರ್ತಕ್ಕಂಥ ಕ್ಲಾಸನ್ನು ಈ ತಿಂಗಳಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಅದ್ಭುತವಾಗಿರ್ತಕ್ಕಂಥ ತರಗತಿಗಳು. ಈ ತರಗತಿಯನ್ನು ಆನ್ಲೈನ್ ಮತ್ತು ಆಫ್ಲೈನ್ ಮುಖಾಂತರ ತಗೊಳ್ತಾ ಇದ್ದೀವಿ. ನಿಮಗೆ ಈ ಒಂದು ತರಗತಿಯನ್ನು ತಗೊಂಡು ಈ ಒಂದು ತರಗತಿಯಲ್ಲಿ ಇರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ವಿಚಾರ ಪ್ರಶ್ನಾಶಾಸ್ತ್ರ, ಪ್ರಶ್ನಕುಂಡಲಿಗಳು, ತಾಂಬೂಲಶಾಸ್ತ್ರ, ತಾಂಬೂಲಶಾಸ್ತ್ರವನ್ನು ಹೇಗೆ ಹಾಕೋದು, ತಾಂಬೂಲಶಾಸ್ತ್ರದ ಮಂತ್ರಗಳು, ಮತ್ತು ಕವಡೆಶಾಸ್ತ್ರ ಅಂದರೆ ರಮಲವಿದ್ಯೆ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳು, ಇನ್ನು ತಂಡುಲಶಾಸ್ತ್ರ, ತಂಡುಲಶಾಸ್ತ್ರದ ಮಂತ್ರಗಳು, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳು, ಮತ್ತು ಮಂತ್ರಗಳು, ಮಹಾ ಮಹಾ ಮಂತ್ರಗಳು, ಮತ್ತು ವಿಶೇಷವಾಗಿರ್ತಕ್ಕಂಥ ಯಂತ್ರಗಳು, ಯಂತ್ರಗಳ ವಿಚಾರಗಳು, ಇವೆಲ್ಲವೂ ಕೂಡಿರ್ತಕ್ಕಂಥ ಒಂದು ತರಗತಿ ಈ ತಿಂಗಳಲ್ಲಿ ಪ್ರಾರಂಭ ಆಗ್ತಾ ಇದೆ. ನಿಮ್ಮೆಲ್ಲರಿಗೂ ಕೂಡ ಈ ಒಂದು ವಿಡಿಯೋ ಮುಖಾಂತರ ಹೇಳೋದೇನು ಅಂದರೆ, ಇದರಲ್ಲಿ ಇಂಟ್ರೆಸ್ಟ್ ಇರ್ತಕ್ಕಂಥವ್ರು ಖಂಡಿತವಾಗ್ಲೂ ನಮ್ಮ ಈ ಒಂದು ತರಗತಿಯನ್ನು ನೀವು ತಗೊಳ್ಳಿ. ತರಗತಿಯನ್ನು ತಗೊಂಡ ಮೇಲೆ ಮನಸ್ಸಿಟ್ಟು ಅದನ್ನು ಕಲೀರಿ, ಸಿದ್ಧಿಯನ್ನು ಮಾಡ್ಕೊಳ್ಳಿ, ಒಂದಷ್ಟು ಜನಕ್ಕೆ ಹೆಲ್ಪ್ ಮಾಡಿ, ನೀವು ಜೀವನದಲ್ಲಿ ಅಭಿವೃದ್ಧಿಯನ್ನು ಮಾಡ್ಕೊಳ್ಳಿ. ಆವಾಗ ನಿಮ್ಮ ಜೀವನದಲ್ಲಿ ಒಂದು ಸಾರ್ಥಕತೆ ಅಂತಕ್ಕಂಥದ್ದು ಬರುತ್ತೆ ಅಂತಕ್ಕಂಥ ವಿಚಾರ. ಸೊ ಈ ಒಂದು ವಿಚಾರದಲ್ಲಿ ಇವತ್ತಿನ ದಿವಸ ನಿಮಗೆಲ್ಲ ಈ ಒಂದು ವಿಚಾರ ತಿಳಿಸ್ಬೇಕಾಗಿತ್ತು. ಅದ್ಭುತವಾಗಿರ್ತಕ್ಕಂಥ ತರಗತಿ, 5 ದಿನಗಳ ತರಗತಿಯನ್ನು ಮಾಡ್ತಾಯಿದ್ವಿ. ಈ ತರಗತಿಯಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಕ್ಲಾಸ್, ಆ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಕ್ಲಾಸಲ್ಲಿ ಈ ರೀತಿಯಾಗಿರ್ತಕ್ಕಂಥ ತಂತ್ರ, ಮಂತ್ರ, ಯಂತ್ರ, ಪ್ರಶ್ನಾಶಾಸ್ತ್ರ ಎಲ್ಲವೂ ಕೂಡ ಕೂಡಿರ್ತಕ್ಕಂಥ ಒಂದು ವಿಚಾರ. ಸೊ ಈ ಒಂದು ತರಗತಿಯನ್ನು ನಿಮ್ಗೇನಾದರೂ ಸೇರಕ್ಕೆ ಅಂತ ಇಷ್ಟ ಇದ್ದರೆ ನೀವು ನಮ್ಮ ಬರ್ತಕ್ಕಂಥ ಒಂದು ನಂಬರ್ಗೆ ಸಂಪರ್ಕ ಮಾಡಿ ಈ ಒಂದು ಕ್ಲಾಸ್ಗೆ ಸೇರ್ಕೋಬೋದು. ನಿಮ್ಮ ಜೀವನದಲ್ಲಿ ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ ಪಡ್ಕೊಂಡು ಬೇರೆಯವ್ರಿಗೂ ಕೂಡ ಹೆಲ್ಪನ್ನು ಮಾಡ್ಬೋದು. ನಮಸ್ಕಾರ.